ಆವತ್ತು ದಿನಾಂಕ 16/7/2025. ಎಲ್ಲ ದಿನದಂತೆ ಅದು ಕೂಡ ಮಳೆಗಾಲದ ಒಂದು ಸಾಮಾನ್ಯ ದಿನ. ಆದರೆ ಆವತ್ತು ಕುಂದಾಪುರದ ಗಂಗೊಳ್ಳಿಯಲ್ಲಿ ತಮ್ಮ ನಾಡದೋಣಿಯಲ್ಲಿ ಮೀನುಗಾರಿಕೆಗೆ ಅಂತ ಸುರೇಶ್ ಖಾರ್ವಿ, ಲೋಹಿತ್ ಖಾರ್ವಿ, ಜಗದೀಶ್ ಹಾಗೂ ಸಂತೋಷ್ ಈ ನಾಲ್ವರು ಸಮುದ್ರಕ್ಕೆ ಹೊರಡ್ತಾರೆ. ಕನಿಷ್ಠ ಲೈಫ್ ಜಾಕೆಟ್ ಕೂಡ ಹಾಕಿರಲ್ಲ. ಆಗ ಆಗಿದ್ದೇನು? ಮೀನುಗಾರಿಕೆಗೆ ಹೊರಟಿದ್ದೇನೋ ನಾಲ್ವರು, ಆದರೆ ಜೀವಂತವಾಗಿ ಬಂದಿದ್ದು ಮಾತ್ರ ಒಬ್ಬರೇ ಒಬ್ಬರು. ಉಳಿದವರು ಸಿಕ್ಕಿದ್ದು ಶವವಾಗಿ.
ಇದು ಬರೀ ನಿನ್ನೆ ಮೊನ್ನೆ ಕತೆ ಅಷ್ಟೇ ಅಲ್ಲ, ಎಷ್ಟೋ ವರ್ಷದಿಂದ ಚಿಕ್ಕ ವಯಸ್ಸಿಂದಾನು ಕೇಳ್ತಾ ಇದ್ದೀವಿ. ಮಳೆಗಾಲದಲ್ಲಿ ಈ ಟೈಮಲ್ಲಿ ಅವರ ಅಪ್ಪ ತೀರೋದ್ರಂತೆ, ಇವ್ರ ಅಣ್ಣನ ಶವ ಸಿಕ್ಕಿಲ್ಲ ಅಂತೆ, ಅವರಿಬ್ಬರು ಸಿಡಿಲು ಬಡಿದು ಸತ್ತೋದ್ರಂತೆ. ಇಂಥ ಕತೆಗಳನ್ನು ಕೇಳ್ತಾನೆ ಬಂದಿದ್ದೀವಿ. ಪ್ರತಿ ಸಲ ಕೇಳಿದಾಗಲೂ ಮನಸ್ಸಿಗೆ ಬೇಜಾರು, ಅದೇ ದುಃಖ ಆಗತ್ತೆ ಬಿಟ್ಟರೆ ಮೀನುಗಾರರ ಸಾವು ಮಾತ್ರ ಕಡಿಮೆ ಆಗಿಲ್ಲ. ಜೂನ್ ಜುಲೈ ಈ ತಿಂಗಳಲ್ಲಿ ಸರ್ಕಾರದವರೇ ನಿಷೇಧಾಜ್ಞೆ ಹೊರಡಿಸಿರ್ತಾರೆ, ಸಮುದ್ರಕ್ಕೆ ಇಳಿಬಾರ್ದು ಅಂತ. ಯಾಕಂದರೆ ಈ ಟೈಮಲ್ಲಿ ಸಮುದ್ರದ ಅಲೆಗಳು ಪ್ರಕ್ಷುಬ್ಧವಾಗಿರುತ್ತೆ. ಆ ಅಲೆಗಳನ್ನು ದಾಟಿ ಹೋಗೋದು ಅಸಾಧ್ಯ, ಹಾಗೆ ಪ್ರಾಣಕ್ಕೆ ಅಪಾಯ ಅಂತ. ಹಾಗೆ ಜೂನ್ ಜುಲೈ ಈ ತಿಂಗಳಲ್ಲಿ ಮೀನುಗಳು ಸಂತಾನೋತ್ಪತ್ತಿ ನಡೆಸೋ ಸಮಯ. ಈ ಟೈಮಲ್ಲಿ ನೀವು ತಾಯಿ ಮೀನನ್ನು ಕೊಂದರೆ ಅದ್ರ ಜೊತೆ ಮರಿ ಮೀನುಗಳು ಕೂಡ ನಾಶ ಹೊಂದ್ತವೆ. ಭವಿಷ್ಯದಲ್ಲಿ ಮೀನಿಗೆ ಬರಗಾಲ ಬರ್ಬೋದು ಅಂತ. ಆಗ ಮಷಿನ್ ದೋಣಿಗಳನ್ನು ಮೀನುಗಾರಿಕೆಗೆ ಯೂಸ್ ಮಾಡೋ ಹಾಗೆ ಇಲ್ಲ. ಇದೆಲ್ಲ ಗೊತ್ತಿದ್ದು ಕೆಲವು ಮೀನುಗಾರರು ತಮ್ಮ ಸಣ್ಣ ಸಣ್ಣ ನಾಡದೋಣಿಗಳಲ್ಲಿ ಒಂದು ದಿನದ ಕೂಲಿಗಾಗಿ ಸಮುದ್ರಕ್ಕೆ ಇಳಿದು ಸಾವನ್ನಪ್ತಾರೆ. ಕಡೆ ಪಕ್ಷ ಒಂದು ಸಣ್ಣ ಪ್ರಿಕಾಷನ್ಸ್ ಕೂಡ ಅವರು ಯೂಸ್ ಮಾಡಲ್ಲ, ಲೈಫ್ ಜಾಕೆಟ್ ಕೂಡ ಅವರು ಧರಿಸಲ್ಲ. ಅಣ್ಣಂದಿರೆ, ಇಂಥ ಸಮಯದಲ್ಲಿ ಸಮುದ್ರಕ್ಕೆ ಇಳಿಯೋಕ್ಕಿಂತ ಮುಂಚೆ ಒಮ್ಮೆ ಯೋಚಿಸಿ. ನಿಮ್ಮ ಮನೆಯವರು ಊಟ ಇಲ್ಲದೆ ಒಂದು ದಿನ ಬದುಕ್ಬೋದು, ಆದರೆ ನೀವು ಜೀವಂತವಾಗಿ ಮರಳದೇ ಇದ್ದರೆ ಅವರು ಬದುಕ್ತಾರಾ? ನಿಮ್ಮನ್ನೇ ನಂಬಿರೋ ಆ ಜೀವಗಳ ಗತಿ ಏನು? ನಿಮ್ಮ ಪ್ರಾಣದ ಗತಿ ಏನು?
ಹೌದು, ಕೃಷಿ ಅನ್ನೋದು ಮಳೆಯ ಜೊತೆ ಆಡೋ ಜೂಜಾಟ ಆದರೆ ಮೀನುಗಾರಿಕೆ ಅನ್ನೋದು ಸಮುದ್ರದ ದೊಡ್ಡ ಅಲೆಗಳ ನಡುವೆ ಪ್ರಾಣದ ಜೊತೆ ನಡೆಸೋ ಹೋರಾಟ. ಪ್ರತಿಯೊಬ್ಬ ಪರಿಶ್ರಮಿ ಮೀನುಗಾರ ಅಂದ್ಕೊಳ್ಳೋದು, ಮುಂದೆ ನನ್ನ ಮಕ್ಕಳು ಈ ಮೀನುಗಾರಿಕೆಗೆ ತೆರಳೋದು ಬೇಡ, ಈ ಕಷ್ಟ ನಮ್ಮ ಜೊತೆನೇ ಎಂಡಾಗಲಿ, ನಮ್ಮ ಮಕ್ಕಳು ಆಫೀಸಲ್ಲಿ ಫ್ಯಾನ್ ಕೆಳಗೆ ಕೂತು ಕೆಲಸ ಮಾಡಬೇಕು ಅಂತ. ಆದರೆ ಕೊನೆಯಲ್ಲಿ ಆಲ್ಮೋಸ್ಟ್ ಎಲ್ಲರೂ ಆರಿಸೋದು ಮೀನುಗಾರಿಕೆಯನ್ನೇ. ಯಾಕಂದರೆ ಇದು ನಮ್ಮ ಕುಲಕಸಬು, ಗಂಗಾಪುತ್ರರ ರಕ್ತದಲ್ಲೇ ಬೆರೆತಿರೋ ಕುಲಕಸಬು. ಹೌದು, ನಾವು ಗಂಗಾಪುತ್ರರು. ಗಂಗೆ ಹೇಗೆ ಗೌರಿಗೆ ಹೋಲಿಸಿದರೆ ಎರಡನೇ ಪ್ರಾಧಾನ್ಯಳಾಗಿರ್ತಾಳೋ, I mean second preference ಆಗಿರ್ತಾಳೋ, ನಾವು ಕೂಡ ಹಾಗೆ ಎಂದಿಗೂ ಆಳುವವರಿಗೆ ಸೆಕೆಂಡ್ ಪ್ರಿಫರೆನ್ಸೇ ಆಗಿರ್ತೀವಿ. ಹೌದು, ನಾವು ಗಂಗಾಪುತ್ರರು. ಸಮುದ್ರದ ಅಲೆಗಳ ಜೊತೆ ಹೋರಾಡಿ ಬದುಕಿ ಬಂದರೂ ತಂದ ಮೀನಿಗೆ ಕನಿಷ್ಠ ಬೆಂಬಲ ಬೆಲೆ ಅನ್ನೋದೇ ಸಿಗದಂತಹ ದುರ್ದೈವಿಗಳು. ಹೌದು, ನಾವು ಗಂಗಾಪುತ್ರರು. ವರ್ಷವಿಡೀ ದುಡಿದ್ರೂ ಕೊನೆಯಲ್ಲಿ ಕೈಯಲ್ಲಿ ಕಾಸೇ ಉಳಿಯದಷ್ಟು ಅಮಾಯಕರು. ಹೌದು, ನಾವು ಗಂಗಾಪುತ್ರರು. ನೀವು 5 ಸ್ಟಾರ್ ಹೋಟೆಲಲ್ಲಿ ಕೂತು ಸೀ ಫುಡ್ ಲವರ್ಸ್ ಅಂತ ಹ್ಯಾಶ್ಟ್ಯಾಗ್ ಹಾಕಿ ತಿನ್ನುವಂತಹ prawns ghee roast, crab anjal fry ಒಮ್ಮೆಯೂ ತಿನ್ನದೇ ಇರುವಷ್ಟು ಬಡವರು. ಹೌದು, ನಾವು ಗಂಗಾಪುತ್ರರು. ಗಂಗೆಯ ಮಡಿಲಲ್ಲೇ ನರಳಿ ಪ್ರಾಣ ಬಿಡುವ ನತದೃಷ್ಟ ಜೀವಿಗಳು.
ನಾನೊಂದ್ಸಲ ಗಂಗೆ ಮತ್ತು ಶಿವನ ಒಂದು ಕಥೆಯನ್ನು ಕೇಳಿದ್ದೆ. ಕಥೆ ಏನೋ ಕಾಲ್ಪನಿಕವಾಗಿ ಇರ್ಬೋದು, ಆದರೆ ಅದರಲ್ಲಿದ್ದ ವಿಷಯ ಯಾಕೋ ನಿಜ ಅನಿಸ್ತು.
ಒಂದಿನ ಪರಶಿವ ಗಂಗೆಯ ಮನೆಗೆ ಬರ್ತಾನೆ. ಗಂಗೆ ಹೇಗೂ ಮೀನುಗಾರರ ಮನೆಯ ಮಗಳಾಗಿರ್ತಾಳೆ. ಹಾಗಾಗಿ ಪರಶಿವನಿಗೆ ಊಟಕ್ಕೆ ಮೀನನ್ನ ಬಡ್ಸಕ್ಕೆ ನಿರ್ಧರಿಸ್ತಾಳೆ. ಆದರೆ ಮನೆಯಲ್ಲಿರೋ ಮೀನು ಸಾಕಾಗಲ್ಲ, ಇನ್ನೂ ಜಾಸ್ತಿ ಬೇಕು ಅಂತ ಯೋಚಿಸ್ತಾಳೆ. ಆಗ ಜನರೆಲ್ಲ ನಮ್ಮೂರಿಗೆ ಸಾಕ್ಷಾತ್ ಶಿವ ಬಂದಿದ್ದಾನೆ, ಆತನಿಗೆ ಊಟ ಕೊಡಬೇಕು ಅಂತ ಮೀನು ಹಿಡಿಯೋಕ್ಕೆ ಶುರು ಮಾಡ್ತಾರೆ. ಎಷ್ಟೇ ಮೀನು ಹಿಡಿದ್ರೂ ಆ ಜನರಿಗೆ ಅಯ್ಯೋ ಶಿವನಿಗೆ ಇಷ್ಟೇ ಮೀನಾ, ಇನ್ನೂ ಸ್ವಲ್ಪ ಜಾಸ್ತಿ ಮೀನು ಕೊಡೋಣ ಅಂತ ಮೀನು ಹಿಡಿತಾನೇ ಇರ್ತಾರಂತೆ. ಕೊನೆಯಲ್ಲಿ ಊಟಕ್ಕೆ ಅಂತ ಕಾಯ್ತಾ ಇರೋ ಶಿವ ಕುಪಿತನಾಗಿ, ಒಂದು ಊಟ ಬಡ್ಸಕ್ಕೆ ನಿಮಗೆಲ್ಲ ಇಷ್ಟು ಹೊತ್ತ, ನೀವು ಮೀನುಗಾರರೆಲ್ಲ ಎಷ್ಟೇ ಸಂಪಾದಿಸಿದ್ರು ಎಷ್ಟೇ ಮೀನು ಹಿಡಿದ್ರೂ ಅತೃಪ್ತರಾಗೇ ಇರಿ, ಇನ್ನೂ ಬೇಕು ಇನ್ನೂ ಬೇಕು ಅಂತ ಬೇಸರದಿಂದಾನೇ ಇರಿ ಅಂತ ಶಪಿಸಿ ಹೋಗ್ತಾರಂತೆ.
ಇವಾಗ ನಡೀತಾ ಇರೋದು ಕೂಡ ಇದೇ ಕತೆ ಅಂತಾನೆ ಅನಿಸ್ತು. ಇನ್ನೂ ಬೇಕು ಬೇಕು ಅನ್ನೋ ಆಸೆಯಲ್ಲಿ ನಾವು ನಮ್ಮ ಜೀವನೇ ಪಣಕ್ಕಿಡ್ತಾ ಇದ್ದೀವಿ. ನಿಷೇಧಾಜ್ಞೆ ಇರುವಾಗ ಸಮುದ್ರಕ್ಕೆ ಇಳಿಯೋದಾದ್ರೂ ಯಾಕೆ? ಲೈಫ್ ಜಾಕೆಟ್ ಅನ್ನೋ ಆಪ್ಷನ್ ಇದ್ರೂ ಕೂಡ ಅದನ್ನು ಯೂಸ್ ಮಾಡದೇ ಇರೋದಾದ್ರೂ ಯಾಕೆ? ಹುಟ್ಟಿದಾಗಿಂದ ಮೀನುಗಾರಿಕೆಯಲ್ಲೇ ಇರೋ ಜನರಿಗೆ ಸಮುದ್ರದ ಪ್ರತಿ ಅಲೆಯ ಭಾಷೆನೂ ಗೊತ್ತಿರುತ್ತೆ. ಹಾಗಿರುವಾಗ ಆ ಅಲೆಯನ್ನು ದಾಟಿ ಹೋಗೋ ದುಸ್ಸಾಹಸ ಆದರೂ ಯಾಕೆ? ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಬರ್ತೀನಿ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ. ಅಲ್ಲಿಯವರೆಗೂ ಸರ್ವೇ ಜನೋ ಸುಖಿನೋ ಭವಂತು. Thank you for watching.